ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ತನ್ನ ಹೆಂಡತಿ ದೃಷ್ಟಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ. ಆ ಒಂದು ಪ್ರೀತಿಯ ನಿವೇದನೆಯನ್ನು ಕೂಡ ಮಾಡಬೇಕು ಅಂತ ದತ್ತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಇದರ ನಡುವೆ ಇವರೆಲ್ಲ ಈ ರೀತಿ ಸೇರಿಕೊಂಡು ನೋವಾಗಿರೋ ನನ್ನ ಸೊಸೆ ಮನಸ್ಸಿಗೆ ಇನ್ನಷ್ಟು ನೋವು ಮಾಡ್ಬೋದೇನೋ ಅಂತ ಹಬ್ಬಕ್ಕ ಬೇರೆದೇ ಒಂದು ಪ್ಲ್ಯಾನನ್ನು ಮಾಡ್ತಿದ್ದಾರೆ. ಇದರ ನಡುವೆ ದೃಷ್ಟಿ ತನ್ನ ನಿಜ ರೂಪದಲ್ಲಿ ದತ್ತನ ಮುಂದೆ ಹೋಗಿ ನಿಲ್ಲಬೇಕು ಅಂತ ಹೇಳಿ ನಿರ್ಧಾರ ಮಾಡಿದಾಳೆ. ಅದಕ್ಕೆ ಸರಿಯಾಗಿ ಅತ್ತ ಕಡೆ ದೃಷ್ಟಿ ಹೇಳೋಕ್ಕೂ ಮುನ್ನ ದೃಷ್ಟಿಯ ಅಸಲಿ ಬಣ್ಣ ಬಿಳಿ ಬಣ್ಣದ ಸತ್ಯವನ್ನ ಹೇಳುವುದಕ್ಕೆ ಸೀಮಾ ಮುಂದಾಗ್ತಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿ ಹತ್ರ ತನ್ನ ಮನಸ್ಸಿನ ಮಾತನ್ನು ಹೇಳ್ಕೋಬೇಕು, ಮನಬಿಚ್ಚಿ ಮಾತಾಡಬೇಕು ಅಂತ ಅಂದ್ಕೊಂಡ್ರು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದೃಷ್ಟಿ ಜೊತೆ ಮಾತಾಡೋದಕ್ಕೂ ಕೂಡ ಮುಂದಾದರು. ಆದರೆ ಏನು ಮಾಡೋದು, ದೃಷ್ಟಿಯಲ್ಲಿ ಸ್ವಲ್ಪ ಸಮಯ ಕೂಡ ನಿಲ್ಲೋಕ್ಕಾಗಲಿಲ್ಲ. ಅದಕ್ಕೆ ಕಾರಣ ದತ್ತನ ಜೊತೆ ಮಾತಾಡಬಾರ್ದು ಅಂತಾನ ಖಂಡಿತ ಇಲ್ಲ. ಮಳೆರಾಯ ಅಡ್ಡಿ ಬಂದ. ಮಳೆ ಬರ್ತಿದ್ದಾಗೆ ತನ್ನ ನಿಜ ಬಣ್ಣ ಎಲ್ಲಿ ದತ್ತನ ಮುಂದೆ ಆಚೆ ಬರುತ್ತೋ ಅನ್ನೋ ಭಯದಲ್ಲಿ ಇಲ್ಲಿ ದೃಷ್ಟಿ ಅಲ್ಲಿಂದ ಎದ್ದು ಓಡಿ ಹೋಗ್ಬಿಡ್ತಾಳೆ. ಆದರೆ ಇಲ್ಲಿ ದತ್ತನಿಗೆ ಪಾಪ ಗೊತ್ತಿಲ್ಲ, ದೃಷ್ಟಿ ತನ್ನ ಮನಸ್ಸಿನ ಮಾತನ್ನ ಕೇಳದೆ ಹೋಗ್ಬಿಟ್ಲು ಅಂತ ಅನ್ಕೊಂಡ್ಬಿಡ್ತಾರೆ, ಕೋಪ ಮಾಡ್ಕೊಂಡ್ಬಿಡ್ತಾರೆ. ಜೊತೆಗೆ ಹೇಗಾದರೂ ಮಾಡಿ ದೃಷ್ಟಿ ಹತ್ರ ತನ್ನ ಪ್ರೀತಿಯ ನಿವೇದನೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿದ್ದೆ. ಬಜರಂಗಿ ಹಾಗೆ ಸೈಲೆಂಟ್ ತನ್ನ ಭಾವ ಕಿಶೋರ್ ಎಲ್ಲರನ್ನ ಕೂಡ ಕರೆಸ್ತಾರೆ. ನಾನು ಗೆ ಒಂದು ಹೆಲ್ಪ್ ಮಾಡಬೇಕು, ನನಗೆ ಐಡಿಯಾ ಬೇಕು, ಅದು ಇದು ಅಂತ ಇಂಡೈರೆಕ್ಟಾಗಿ ತುಂಬ ಕೇಳ್ತಾರೆ. ಬಟ್ ಫೈನಲಿ ಇಂಡೈರೆಕ್ಟಾಗಿ ಕೇಳಿದ ದತ್ತಾಬಾಯಿ ಡೈರೆಕ್ಟಾಗಿ ಹೇಳ್ಬಿಡ್ಬೇಕಾಗುತ್ತೆ, ನಾನು ದೃಷ್ಟಿನ ತುಂಬ ಪ್ರೀತಿ ಮಾಡ್ತಿದ್ದೀನಿ, ದೃಷ್ಟಿಗೆ ನಾನು ಪ್ರಪೋಸ್ ಮಾಡಬೇಕು, ದೃಷ್ಟಿಗೆ ನನ್ನ ಪ್ರೀತಿ ನಿವೇದನೆ ಮಾಡ್ಕೋಬೇಕು, ಹೇಗೆ ಅಂತ ನನಗೇನಾದರೂ ಒಂದು ಐಡಿಯಾ ಕೊಡಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅದಕ್ಕೆ ಆಗ್ಬತ್ತು ಈ ರೀತಿ ಮಾತಾಡ್ತಿದ್ಯಾ, ಆರಾಮಾಗಿ ಹೋಗಿ ಮನ್ಸು ತುಂಬ ಹೇಳ್ಕೊಂಬಿಡು ನಿನ್ನ ಭಾವನೆನ ಈ ಮಳೆಯಲ್ಲಿ ಅಂತ ಬಜರಂಗಿ ಮತ್ತು ಕಿಶೋರ್ ಹೇಳ್ತಿದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ, ಈಗ ತಾನೇ ಹೇಳ್ಕೊಳ್ಳೋಣ ಮನಸ್ಸು ತುಂಬಿ ಅಂತ ಅಂದ್ಕೊಂಡ್ರೆ ಆ ದೃಷ್ಟಿ ನನ್ನ ಮಾತನ್ನು ಕೂಡ ಕೇಳದೆ ಇಲ್ಲಿಂದ ಎದ್ದೇ ಹೋಗ್ಬಿಟ್ಲು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ದೃಷ್ಟಿ ಹತ್ರ ನನ್ನ ಪ್ರೀತಿನ ಹೇಳ್ಕೊಳ್ಳೇಬೇಕು ಅಂತ ಹೇಳಿ ದತ್ತಾಬಾಯಿ ಅನ್ಕೋತಾರೆ. ಹಾಗಾಗಿ ತನಗೇನಾದರೂ ಐಡಿಯಾ ಕೊಡಿ ಅಂತಂದರೆ ಇಲ್ಲಿ ಬಜರಂಗಿ ಹಾಗೆ ಕಿಶೋರ್ ಎಲ್ಲ ಕೂಡ ಓಲ್ಡ್ ಐಡಿಯಾಸ್ನೇ ಕೊಡ್ತಿರ್ತಾರೆ, ಯಾವುದೂ ಕೂಡ ವರ್ಕೌಟ್ ಆಗಲ್ಲ ಅಂತ ಗೊತ್ತಾಗ್ತಿರತ್ತೆ. ಅಷ್ಟರಲ್ಲಿ ಸೈಲೆಂಟ್ ಬಂದಿದೆ, ಏನು ಮ್ಯೂಸಿಕ್ ಬಾರಿಸೋ ರೀತಿ ಗಿಟಾರನ್ನು ಇಟ್ಕೊಂಡು ಬಂದಿದೆ. ದತ್ತಾಬಾಯಿ ನೋಡಿ, ಈ ರೀತಿಯಾಗಿ ನೀವು ಖಂಡಿತವಾಗ್ಲೂ ನಿಮ್ಮ ಮನಸ್ಸಿನ ಮಾತನ್ನು ಬಿಚ್ಚಿ ಹೇಳಿದರೆ ಖಂಡಿತ ಯಾವ ಹೆಣ್ಣು ಫಿದಾ ಆಗೋದ್ರಲ್ಲಿ ಫಿದಾ ಆಗದೆ ಇರುವುದರಲ್ಲಿ ಡೌಟೇ ಇಲ್ಲ, ಖಂಡಿತ ಫಿದಾ ಆಗೇ ಆಗ್ತಾರೆ. ನೀವು ದೃಷ್ಟಿನ ಹಾಡಿ ಹೊಗಳಿ, ಖಂಡಿತವಾಗ್ಲೂ ಹಾಡಿ ಹೊಗಳೋದಕ್ಕೆ ಖಂಡಿತ ಅವಳು ನಿಮ್ಮ ಪ್ರೀತಿಯನ್ನು ಒಪ್ಕೋತಾಳೆ ಅಂತಂದರೆ ಏನು ಮಾತಾಡ್ತಿದ್ಯಾ ಸೈಲೆಂಟಾ, ನನ್ನ ಹೆಂಡತಿ ನನ್ನ ಮನೆಗೆ ಬರಬೇಕು, ನನ್ನ ಪ್ರೀತಿಯನ್ನು ಒಪ್ಕೋಬೇಕು ಅಂತ ಹೇಳಿ ದತ್ತಾಬಾಯಿ ಹೇಳಿದಾಗ ಅದನ್ನೇ ಹೇಳ್ತಿರೋದು. ನೀವು ನಿಮ್ಮ ಪ್ರೀತಿಯನ್ನು ಹಾಡಿನ ಮುಖಾಂತರ ನಿವೇದನೆ ಮಾಡಿ ಹೊಗಳಿ ದೃಷ್ಟಿಯನ್ನು ಅಂತ ಹೇಳ್ತಿದ್ರೆ ಈ ಕಡೆ ಕಿಶೋರ್ ಮತ್ತು ಬಜರಂಗಿ ಕೂಡ ಹೌದು, ಐಡಿಯಾ ಓಲ್ಡ್ ಆದರೂ ಕೂಡ ಖಂಡಿತವಾಗ್ಲೂ ಇದು ವರ್ಕೌಟ್ ಆಗತ್ತೆ. ಹಳೆ ಕಾಲದಲ್ಲೂ ಕೂಡ ಈ ಲೆಟರ್ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ ಪ್ರೀತಿ ವಿಶ್ವದಲ್ಲಿ, ನೀನು ಟ್ರೈ ಮಾಡುವುದತ್ತು ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಕಿಶೋರ್ ಮತ್ತು ಬಜರಂಗಿ ಕೂಡ ಹೇಳ್ತಿದ್ದಾರೆ. ಹಾಗಾಗಿ ದತ್ತಾಬಾಯಿ ಕೂಡ ಅದೇ ಐಡಿಯಾವನ್ನು ಮುಂದಿಟ್ಕೊಂಡು ದೃಷ್ಟಿ ಮುಂದೆ ತನ್ನ ಪ್ರೀತಿಯನ್ನು ನಿವೇದನೆ ಮಾಡ್ಕೋಬೇಕು ಅಂತ ಮುಂದಾಗ್ತಿದ್ರೆ ಅತ್ತ ಕಡೆ ಅಬ್ಬಕ್ಕ ಇದೆಲ್ಲವನ್ನ ಕೂಡ ನೋಡಿದೆ, ಏನಿದು ಇವರು ಎಲ್ಲ ಏನೇನೋ ಎಡವಟ್ಟು ಮಾಡ್ತಿದಾರಲ್ಲ, ಈ ರೀತಿಯೆಲ್ಲ ಮಾಡಿ ನೊಂದು ಹೋಗಿರೋ ನನ್ನ ಸೊಸೆ ದೃಷ್ಟಿ ಮನಸ್ಸಿಗೆ ಮತ್ತಷ್ಟು ನೋವು ಮಾಡೋಕೆ ಮುಂದಾಗ್ತಿದ್ದಾರಲ್ಲ, ಇಲ್ಲ ನಾನೇ ಏನಾದರೂ ಮಾಡಬೇಕು ಅಂತ ಹೇಳಿ ಅಬ್ಬಕ್ಕ ಕೂಡ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಸೀಮಾ ಶರುವನ್ನ ಭೇಟಿ ಮಾಡಬೇಕು ಅಂತ ಹೋಗ್ತಿದ್ರೆ ರಾಜ ಕೂಡ ಇಲ್ಲಿ ದೃಷ್ಟಿಯ ಸೀಮಾನ ಫಾಲೋ ಮಾಡಿಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಶರುನ ಭೇಟಿ ಆಗ್ತಾರೆ ಸೀಮಾ. ಅದಕ್ಕೂ ಮೊದಲೇ ಇಲ್ಲಿ ಸೀಮಾಗೆ ಶರು ಆಕ್ಸಿಡೆಂಟ್ ಮಾಡಿಸೋ ರೀತಿಯಲ್ಲಿ ಭಯ ಹುಟ್ಟಿಸಿರ್ತಾರೆ. ಯಾಕಂದರೆ ಇಲ್ಲಿ ಶರು ದತ್ತನನ್ನು ಮುಗಿಸು, ಅವನಿಂದ ದೂರ ಹೋಗು ಅಂದರೆ ನಾನು ದತ್ತಾಬಾಯಿನ ಮುಗಿಸೋದಿಲ್ಲ, ನಾನು ಅವನ ಬದುಕಿಗೆ ಬರಲೇಬೇಕು, ನಾನು ಅವನನ್ನು ಮದುವೆ ಆಗಲೇಬೇಕು, ನಾನು ಅವನ ಹೆಂಡತಿ ಆಗಲೇಬೇಕು ಅಂತ ಹೇಳಿ ಹಠಕ್ಕೆ ಬಿದ್ದಿರ್ತಾರೆ. ಅದೇ ಕಾರಣಕ್ಕೆ ತಾನು ಏನು ಅನ್ನೋದನ್ನು ತೋರಿಸೋ ಕಾರಣಕ್ಕೆ ಇಲ್ಲಿ ಶರು ಸೀಮಾಳನ್ನು ಆಕ್ಸಿಡೆಂಟ್ ಮಾಡಿ ಸಾಯಿಸೋ ರೀತಿಯಲ್ಲಿ ಅವಳಿಗೆ ಭಯವನ್ನು ಹುಟ್ಟಿಸ್ತಾರೆ. ಜೊತೆಗೆ ಇಲ್ಲಿ ಶರುವನ್ನು ಸೀಮಾ ನಂತರ ಭೇಟಿ ಮಾಡ್ತಾರೆ. ಇಲ್ಲಿ ದೂರದಿಂದ ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡ್ಕೊತಿದ್ದಾನೆ ರಾಜು. ಬಟ್ ಯಾರನ್ನ ಭೇಟಿ ಮಾಡಿ ಮಾತಾಡ್ತಿದ್ದಾಳೆ ಅನ್ನೋದು ರಾಜುಗೆ ಗೊತ್ತಾಗ್ತಿಲ್ಲ. ಏನು ಮಾತಾಡ್ತಿದ್ದಾಳೆ ಅನ್ನೋದು ರೆಕಾರ್ಡ್ ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಉದ್ದೇಶ ಏನು ಅನ್ನೋದು ಕೂಡ ಗೊತ್ತಾಗ್ತಿತ್ತು. ಬಟ್ ಅಕ್ಕನ ವಾಯ್ಸ್ ಕೇಳಿಸ್ದಿಲ್ಲ. ಜೊತೆಗೆ ಇವಳಿಗೆ ಈ ಊರಲ್ಲಿ ಯಾರೂ ಗೊತ್ತೇ ಇಲ್ಲ ಅಂತಾರೆ. ಬಟ್ ಯಾರನ್ನ ಭೇಟಿ ಮಾಡ್ತಿರ್ಬೋದು, ಈ ರೆಕಾರ್ಡನ್ನು ತೊಗೊಂಡೋಗಿ ಅಕ್ಕನ ತೋರ್ಸೋಣ ಅಂತ ಎಲ್ಲವನ್ನ ಕೂಡ ರಾಜು ರೆಕಾರ್ಡ್ ಮಾಡ್ಕೋತಿದ್ದಾರೆ. ಇತ್ತ ಕಡೆ ಶರು, ನಾನು ಏನು ಅನ್ನೋದು ಗೊತ್ತಾಯ್ತಾ, ನನ್ನ ವಿರುದ್ಧವಾಗಿ ಏನಾದರೂ ಹೋದರೆ ನಿನ್ನ ಕತೆ ಮುಗ್ದು ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ದೃಷ್ಟಿ ಮತ್ತು ದತ್ತನನ್ನು ಖಂಡಿತ ನಾನು ದೂರ ಮಾಡ್ತೀನಿ ಅಂತ ಸೀಮಾ ಹೇಳ್ತಿದ್ರೆ ದೃಷ್ಟಿ ದತ್ತನನ್ನು ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಇಂಪನ ಬಂದು ಹೋದ ಮೇಲೆ ನೀನು ಅವನ್ನ ಮದುವೆ ಆಗುವ ಆಸೆ, ದೃಷ್ಟಿ ಅವನಿಂದ ದೂರ ಹೋಗೋದನ್ನು ಮರ್ತು ಬಿಡಬೇಕು ಅಷ್ಟೆ. ಅದಕ್ಕೂ ಮೀರಿ ದತ್ತ ದೃಷ್ಟಿಯನ್ನು ದೂರ ಮಾಡ್ಕೋಬೇಕು ಅಂದರೆ ಅದು ನನ್ನಿಂದ ಮಾತ್ರ ಸಾಧ್ಯ ಆಗೋದು ಅಂತ ಶರು ಹೇಳ್ತಿದ್ರೆ ಇಲ್ಲಿ ನಗೋಕೆ ಶುರು ಮಾಡಿಬಿಡ್ತಾಳೆ. ಏನಕ್ಕೆ ನಗ್ತಾ ಇದೆಯಾ ಅಂತ ಸೀಮಾನ ಶರು ಕೇಳೋದಕ್ಕೆ ಇನ್ನೇನು ನಿಮ್ಮಿಂದ ಮಾತ್ರ ಸಾಧ್ಯನಾ, ಖಂಡಿತ ನಾನು ದೃಷ್ಟಿಯನ್ನು ದತ್ತನಿಂದ ದೂರ ಮಾಡ್ತೀನಿ. ಇವತ್ತು ದೃಷ್ಟಿಯನ್ನು ಪ್ರೀತಿ ಮಾಡ್ತಿರುವುದತ್ತು ಖಂಡಿತವಾಗ್ಲೂ ಕೂಡ ದೃಷ್ಟಿಯನ್ನು ಮುಖ ಕೂಡ ಎತ್ತ ನೋಡಬಾರ್ದು ಅಂತ ಬ್ರಹ್ಮಾಸ್ತ್ರ ನನ್ನ ಹತ್ರ ಇದೆ ಅಂತ ಸೀಮಾ ಹೇಳ್ತಿದ್ದಾಳೆ. ಏನದು ಎಂತೂ ಯಾವ ಬ್ರಹ್ಮಾಸ್ತ್ರನೂ ಕೂಡ ವರ್ಕೌಟ್ ಆಗೋದಿಲ್ಲ, ನಾನು ಮಾತ್ರ ಮನ್ಸು ಮಾಡಿದ್ರೆ ಅವರಿಬ್ರು ದೂರ ಆಗೋದು ಅಂತ ಶರು ಹೇಳ್ತಿದ್ದಾರೆ. ನೀವು ಅಂದ್ಕೊಂಡಿರುವುದು ಭ್ರಮೆ ಅಷ್ಟೆ, ನನ್ನ ಹತ್ರ ಇರ್ತಕ್ಕಂಥ ಬ್ರಹ್ಮಾಸ್ತ್ರನ ಬಿಟ್ಟರೆ ಖಂಡಿತವಾಗ್ಲೂ ಕೂಡ ದತ್ತಾಬಾಯಿ ಅವಳನ್ನ ಮದುವೆ ಆಗದೆ ಖಂಡಿತವಾಗ್ಲೂ ನನ್ನ ಮದುವೆ ಆಗೇ ಆಗ್ತಾರೆ, ಖಂಡಿತ ಅವಳ ಜೊತೆ ಸಂಸಾರ ಮಾಡೋದಿಲ್ಲ ಅಂತ ಸೀಮಾ ಹೇಳ್ತಾಳೆ. ನೀವು ಒಂದು ತಿಳ್ಕೊಬೇಕಾಗತ್ತೆ, ನಾನು 8 ವರ್ಷದಿಂದ ದತ್ತನನ್ನು ಪ್ರೀತಿ ಮಾಡಿ ಹೋದ, ತದನಂತರ ನನ್ನ ತಂಗಿ ದತ್ತನನ್ನು ಮದುವೆ ಆದ್ಲು. ಇವತ್ತು ನನಗೂ ಬಿಟ್ಕೊಡೋಕ್ಕೂ ಕೂಡ ರೆಡಿಯಾಗಿದ್ದಾಳೆ ಅಂದಮೇಲೆ ನಾನು ಏನು ಅಂದ್ಕೊಂಡ್ರೂ ಆಗತ್ತೆ ಅಂತ ನಿಜವಾಗ್ಲೂ ಬ್ರಹ್ಮಾಸ್ತ್ರ ನನ್ನ ಹತ್ರ ಇದೆ ಅಂತ ಹೇಳ್ತಾಳೆ ಸೀಮಾ. ಹೌದಾ, ಏನದು ಅಂತ ಶರುಕೆ ಕುತೂಹಲಕ್ಕೆ ಮುಂದಾಗ್ತಾರೆ. ಏನದು ಅಂತ ಕೇಳಿದ್ರೆ ಕೇಳೋದಕ್ಕೆ ಮುಂದಾಗ್ತಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಸೀಮಾ ಹೇಳ್ಬಿಡ್ತಾಳೆ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ನೀವು ಆಲ್ರೆಡಿ ನನ್ನ ಕಥೆಯನ್ನು ಮುಗಿಸ್ತೀನಿ ಅಂತ ಹೇಳಿದ್ರೆ ಅಂಥವ್ರು ನಿಮಗೆ ನಾನೇನಾದರೂ ಹೇಳಿದ್ರೆ ಖಂಡಿತವಾಗ್ಲೂ ಅದು ಏನು ಅಂತ ತಿಳ್ಕೊಂಡು ನನ್ನ ಕಥೆಯನ್ನೇ ಮುಗಿಸ್ಬಿಡ್ತೀರ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಹೇಳುವುದಿಲ್ಲ. ಖಂಡಿತವಾಗ್ಲೂ ದೃಷ್ಟಿ ದತ್ತನಿಂದ ದೂರ ಆಗ್ತಾಳೆ, ನಾನು ದತ್ತನಿಗೆ ಹತ್ರ ಆಗಿ ಮದುವೆ ಆಗ್ತೀನಿ ಖಂಡಿತ. ಆ ಒಂದು ಬ್ರಹ್ಮಾಸ್ತ್ರ ಅಂಥ ಶಕ್ತಿಶಾಲಿಯಾದದ್ದು, ಬಟ್ ಹೇಳೋದೆಲ್ಲ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ಸೀಮಾ ಹೇಳ್ತಾಳೆ. ನಂತರ ಇತ್ತ ಕಡೆ ದತ್ತ ತನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋದಕ್ಕೆ ದೃಷ್ಟಿ ಮನೆ ಮುಂದೆ ಬಂದು ನಿಂತಿದ್ದಾರೆ. ಮನೆ ಮುಂದೆ ಬಂದು ನಿಂತಿದ್ದೆ ಇಲ್ಲಿ ದತ್ತ ತನ್ನ ಪ್ರೀತಿಯ ಮಾತುಗಳನ್ನ ಹಾಡಿನ ಮುಖಾಂತರ ಒಂದಲ್ಲ ಒಂದು ರೀತಿಯಲ್ಲಿ ಹೇಳ್ಕೊತಿದ್ದಾರೆ. ಇದು ಸರಿಯಿಲ್ಲ, ಅದು ಸರಿಯಿಲ್ಲ, ಜೊತೆಗೆ ಮನಸ್ಸಿನ ಮಾತು ಒಂದಷ್ಟು ವಿಷಯಗಳನ್ನ ಕೂಡ ಹೇಳ್ಕೊತಾರೆ. ಅಷ್ಟರಲ್ಲಿ ರಾಜು ಬರ್ತಾರೆ. ಏನು ಭಾವ, ಸಖತ್ತಾಗಿತ್ತು ನಿಮ್ಮ ಪ್ರಪೋಸು, ನಿಮ್ಮ ಮನಸ್ಸಿನ ಮಾತುಗಳು, ಬಟ್ ಏನು ಮಾಡೋದು, ಮನೇಲಿ ಯಾರೂ ಇಲ್ವೇ ಇಲ್ವಲ್ಲ ಅಂತಿದ್ದಾಗ ಅಯ್ಯೋ ಎಲ್ಲೋ ಹೋಗಿದ್ದಾರೆ ಅಂದಾಗ ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂತ ರಾಜು ಹೇಳ್ತಾನೆ. ನಂತರ ಆತ ಕಡೆ ಹಬ್ಬಕ್ಕ ದೃಷ್ಟಿಯನ್ನು ಕರ್ತದೆ, ನೋಡು ನಿನ್ನ ಸಂಸಾರನ ಉಳಿಸ್ಕೋಬೇಕು, ಅದಕ್ಕೆ ನೀನು ಏನು ಮಾಡಬೇಕು ಗೊತ್ತಾ, ಮೊದಲು ಸೀಮಾಳನ್ನು ದತ್ತನಿಂದ ದೂರ ಮಾಡಬೇಕು ಅಂತ ಹಬ್ಬಕ್ಕ ಹೇಳ್ಕೊಡ್ತಿದ್ದಾರೆ. ಇತ್ತ ಕಡೆ ಚೆನ್ನಮ್ಮ ಖಂಡಿತ ನಿನ್ನ ಗಂಡಂಗೆ ಈಗ ನಿನ್ನ ಮೇಲೆ ಪ್ರೀತಿ ಇದೆ ಹೆಂಡತಿ ಅಂತ ಒಪ್ಕೊಂಡಿದ್ದಾರೆ, ಅದೇ ಕಾರಣಕ್ಕೆ ಹೋಗಿ ನೀನೆಲ್ಲ ಸತ್ಯವನ್ನ ಕೂಡ ಹೇಳ್ಬಿಡು ಕಂದ ಅಂತ ದೃಷ್ಟಿಗೆ ಹೇಳ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ದೃಷ್ಟಿ ತನ್ನ ನಿಜ ರೂಪದ ಅಸಲಿ ಬಣ್ಣದ ಬಿಳಿ ಬಣ್ಣದ ಅಸಲಿ ರೂಪವನ್ನ ದತ್ತನ ಮುಂದೆ ಬಿಚ್ಚಿಡುವುದಕ್ಕೆ ರೆಡಿ ಆಗ್ತಾಳೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ದತ್ತನ ಮುಂದೆ ತನ್ನ ನಿಜ ರೂಪದಲ್ಲಿ ಬಂದು ನಿಂತೆ ಬಿಡ್ತಾಳೆ. ದೃಷ್ಟಿಯ ನಿಜ ರೂಪದ ಸತ್ಯ ದತ್ತನಿಗೆ ಗೊತ್ತಾಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ.